ಚಿತ್ರದ ಆ, ಧ್ವನಿ ಮುದ್ರಣ ಕಾರ್ಯಕ್ರಮ ಇವತ್ತಿಂದ ಶುರುವಾಗಿದೆ. ಆ, ನಮ್ಮ ಚಿತ್ರತಂಡ ಇಲ್ಲಿ ಕುಂತಿದ್ದೀವಿ ಇವತ್ತು ಮುಂದೆ. ತುಂಬ ಒಂದು ಆ, ಜೋಶಲ್ಲಿದ್ದೀವಿ. ಕಾರಣ ಏನಂದರೆ ಶೂಟಿಂಗ್ ಎಲ್ಲ ಆಲ್ಮೋಸ್ಟ್ ಮುಗಿದಿದೆ, ಇನ್ನು ಒಂದು ಹಾಡು ಮಾತ್ರ ಬಾಕಿ ಇಟ್ಕೊಂಡಿದ್ದೀವಿ. ಸೊ ಈಗ ಡಬ್ಬಿಂಗ್ ಕಾರ್ಯಕ್ರಮ ಮುಗಿಸ್ಕೊಳ್ತಾ ಆಮೇಲೆ ಅದನ್ನು ಶೂಟ್ ಮಾಡಿ ಕುಂಬಳಕಾಯಿ ಹೊಡೆಯುವಂಥ ಒಂದು ಪ್ರೋಗ್ರಾಮ್ ಇದೆ. ಸೊ ಡಬ್ಬಿಂಗ್ ನಮ್ಮ Manu ನಿಮಗೆ ಗೊತ್ತೇ ಇದೆ, ಮಡೆನೂರು Manu ಕಾಮಿಡಿ ಕಿಲಾಡಿಗಳಲ್ಲಿ ತುಂಬ ಅವರ ಒಂದು ವಾಕ್ಚಾತುರ್ಯ, ಅವರ ಒಂದು ಟ್ಯಾಲೆಂಟು, ಅವರ ಟೈಮಿಂಗು, ಕಾಮಿಡಿ ಎಲ್ಲ ನೀವು ಆಲ್ರೆಡಿ ಕೇಳಿರ್ತೀರ, ನೋಡಿರ್ತೀರ. ಸೊ ಅಷ್ಟೇ ಅದ್ಭುತವಾಗಿ ಈ ಚಿತ್ರದಲ್ಲೂ ಕೂಡ ಬಹಳಷ್ಟು ಒಳ್ಳೆ ಟೈಮಿಂಗಲ್ಲಿ ಒಳ್ಳೆ ಒಳ್ಳೆ ಡೈಲಾಗ್ಗಳನ್ನ ಪಂಚ್ ಮಾಡಿದ್ದಾರೆ. ಅದನ್ನು ಇನ್ಮೇಲೆ ಇವತ್ತಿಂದ ಡಬ್ಬಿಂಗಲ್ಲಿ ಕ್ಯಾಚ್ ಮಾಡ್ತೀವಿ. ಸೊ ಹಾಗೆ ನಮ್ಮ Mouna Guddemane ಅವರ ಒಂದು ಟಾಕಿಂಗ್ ಪವರ್ ನಿಮಗೆ ಗೊತ್ತೇ ಇದೆ. ಸೊ ಅವರು ಕೂಡ ಒಳ್ಳೆ ಒಳ್ಳೆ ಡೈಲಾಗ್ಸ್ಗಳು, ಅದರಲ್ಲಿ ಒಂದು ಹಳ್ಳಿ ಸೊಗಡಿದೆ. ಇವರು ನಾರ್ಮಲ್ಲಾಗಿ ಕನ್ನಡ ಮಾತಾಡೋದು ಕೇಳಿರ್ತೀರ, ಇದರಲ್ಲಿ ಸ್ವಲ್ಪ ಹಳ್ಳಿ ಭಾಷೆ ಇದೆ, ಆ, ಜಾನಪದ ಶೈಲಿಯಲ್ಲಿರುತ್ತೆ. ಸೊ ಇವರು ಬಹಳ ಎಫರ್ಟ್ ಹಾಕ್ತಾ ಇದ್ದಾರೆ ಆ ಒಂದು ಪಾತ್ರಕ್ಕೆ. ಈಗ ಡಬ್ಬಿಂಗಲ್ಲೂ ಕೂಡ ತುಂಬ ಒಂದಷ್ಟು ಆ, ಪದಗಳನ್ನ ಹಿಡಿತಾ ಇದ್ದಾರೆ. ಜನರಲ್ ಲ್ಯಾಂಗ್ವೇಜ್ ಕನ್ನಡ ಮಾತಾಡೋದಕ್ಕಿಂತ ಸ್ವಲ್ಪ ಭಿನ್ನವಾಗಿ ಈ ಭಾಷೆ ಇದೆ, ಅದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ತುಂಬ ಒಳ್ಳೆಯ ಪ್ರಯತ್ನ ನಡೀತಾ ಇದೆ. ಹಾಗೆ ನಮ್ಮ ಹರೀಶ್ ಸರ್ ಈ ಚಿತ್ರದಲ್ಲಿ ಒಂದು ತುಂಬ ಅದ್ಭುತವಾದಂಥ ಒಂದು ಪಾತ್ರ. ನನಗೆ ಆ, ಈ ಸೀಕ್ವೆನ್ಸ್ ಯಾರ ಕೈಯಲ್ಲಿ ಮಾಡಬೇಕು ಅಂದಾಗ ನಮಗೆ ಭಾಳಷ್ಟು ಆಪ್ಷನ್ಸಲ್ಲಿ ನಾವು ಹುಡುಕ್ತಾನೆ ಇದ್ವಿ. ಎಂಟೈರ್ ಟೀಮು ಶೂಟ್ಗೆ ಹೊರಟ್ಬಿಟ್ವಿ, ನಮಗೆ ಸೆಲೆಕ್ಟೆಡ್ ಆಗಿ ಯಾರೂ ಸಿಕ್ಕಿರಲಿಲ್ಲ. ಆಮೇಲೆ ನಾನು ಇವ್ರನ್ನ ಈ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಳ್ಳೋಕೆ ಮುಂಚೆ ಇವ್ರ ಬಗ್ಗೆ ಗೊತ್ತು, ಅಂದರೆ ಇವರು ಆಲ್ರೆಡಿ ಹೀರೋ ಆಗಿ ಒಂದಷ್ಟು ಸಿನಿಮಾಗಳು ನಡೀತಾ ಇತ್ತು. ಇವರು ನಮ್ಮ ಈ ಪಾತ್ರಕ್ಕೆ ಓಕೆ ಅಂತಾರೋ ಇಲ್ವೋ, ಹೋಗಿ ಮತ್ತೆ ರಿಜೆಕ್ಟ್ ಆಗೋದು ಬೇಡ ಅನ್ನೋ ಥರ ಮೈಂಡ್ಸೆಟ್ಟಲ್ಲೇ ಇದ್ವಿ. ಇನ್ನೇನು ಶೂಟಿಂಗ್ ಹತ್ರ ಬರ್ತಿದೆ ಬರ್ತಿದೆ ಈ ಪೋರ್ಷನ್ ಕ್ಯಾರೆಕ್ಟರ್ ಶೂಟ್ ಮಾಡಲೇಬೇಕು ಅನ್ನೋ ಟೈಮ್ಗೆ ಒಂದು ಕೊನೆ ಪ್ರಯತ್ನ ಮಾಡಿಬಿಡೋಣ, ಕೇಳೋದ್ರಲ್ಲಿ ತಪ್ಪೇನು ಅಂತೇಳಿ ಒಂದು ಫೋನ್ ಮಾಡಿದೆ. ಸರ್ ಯಾವುದಾದ್ರೆ ಏನು ಸರ್, ಎಲ್ಲ ಸಿನಿಮಾನೇ ಅಲ್ವಾ ಅಂತ ಒಂದು ಮಾತು ಹೇಳಿದ್ರು. ನನಗೆ ಅವತ್ತು ಭಾಳ ಖುಷಿ ಆಯಿತು. ಪಾತ್ರ ಚೆನ್ನಾಗಿರಬೇಕು, ಸಿನಿಮಾ ನೀವು ತುಂಬ ಹಾನೆಸ್ಟಾಗಿ ಮಾಡ್ತಾಯಿದ್ದೀರಾ, ನಿಮ್ಮ ಟೀಮ್ ಚೆನ್ನಾಗಿದೆ, ಸೊ ನಿಮ್ಮ ಜೊತೇಲಿ ನಾನು ಕೆಲಸ ಮಾಡಬೇಕು ಅಂತಂದರು. ನಮಗೆ ಅವ್ರ ಜೊತೇಲಿ ಕೆಲಸ ಮಾಡೋವಂಥ ಒಂದು ಭಾಗ್ಯ ಈ ಪಿಕ್ಚರಲ್ಲಿ ಸಿಕ್ತು. ಸೊ ಬಹಳ ಖುಷಿ ಆಯಿತು. ನಮ್ಮ ಚಿತ್ರದಲ್ಲಿ ಒಂದು ಒಳ್ಳೆ ಪಾತ್ರದಲ್ಲಿ ತುಂಬ ಅದ್ಭುತವಾದಂಥ ಒಂದು ಟೈಮಿಂಗಲ್ಲಿ ಬರುವಂಥ ಒಂದು ಪಾತ್ರ ಅದು. ಆ ಪಾತ್ರಕ್ಕೆ ತುಂಬ ಸೂಟೇಬಲ್ ಪರ್ಸನ್ ನಮ್ಮ ಹರೀಶ್ ಸರ್, ಅವ್ರಿಗೆ ಬಂದು ಆ್ಯಕ್ಟ್ ಮಾಡಿದ್ರು. ಸೊ ಅವ್ರದ್ದು ಕೂಡ ಇವತ್ತಿಂದ ಎಲ್ಲ ಡಬ್ಬಿಂಗ್ ಕಾರ್ಯ ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಲ್ಲ ಮಾತಿನ ಮಲ್ಲರೇ ಇಲ್ಲಿ ಕುಂತಿರೋರು ನನ್ನ ಬಿಟ್ಟು.
ಅಯ್ಯೋ.
ಸೊ ಇವ್ರುಗಳು ಇವತ್ತಿಂದ ಡಬ್ಬಿಂಗ್ ಶುರು ಮಾಡ್ತಿದ್ದಾರೆ. ಇನ್ನೂ ಭಾಳ ಕಲಾವಿದರು ಇದ್ದಾರೆ, ಸುಬ್ಬಣ್ಣ ಅವರು ಇದ್ದಾರೆ, ಹರೀಶ್ ಇವರು ನಮ್ಮ ಶರತ್ ಕಾರ್ಯ ಮುಗಿಸ್ ಮುಗಿಸ್ತಾರೆ. ಸೊ ನಿಮ್ಮ ಸಪೋರ್ಟ್ ಯಾವಾಗೂ ಹೀಗೆ ಇರಲಿ. ನಮ್ಮ ಚಿತ್ರದ ಪ್ರತಿ ಹಂತ ಹಂತದಲ್ಲೂ ನಾವು ನಿಮ್ಮನ್ನು ಭೇಟಿಯಾಗಿ ನಮ್ಮಲ್ಲಿ ಏನು ನಮ್ಮ ಸಿನಿಮಾದ ಏನೇನು ಅಪ್ಡೇಟ್ಸ್ ಇದೆ ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ, ಮತ್ತು ಅದನ್ನು ನಾವು ಜನರಿಗೆ ತಲುಪಿಸ್ಕೊಳ್ಳೋದಕ್ಕೆ ನಿಮ್ಮ ಮೂಲಕ ಬಹಳಷ್ಟು ನಿಮ್ಮ ಪ್ರೋತ್ಸಾಹ ಬೆಂಬಲ ಬೇಕಾಗಿದೆ. ಸೊ ದಯವಿಟ್ಟು ಯಾವಾಗೂ ನಮ್ಮ ಜೊತೆಗಿರಿ. ಈ Kuladalli Keelyavudo ಚಿತ್ರಕ್ಕೆ ನಿಮ್ಮ ಸಹಕಾರ ಇರಲಿ. ಕೇಳಿ ಮೇಡಮ್, ಏನಾದರೂ ಕ್ವಶನ್ಸ್ ಕೇಳಿ.
ಸರ್, ಇದು Kuladalli Keelyavudo ಟೈಟಲ್ ಬಂದ್ಬಿಟ್ಟು, ಅಂದರೆ ಆ ಹಾಡು ಎಲ್ಲ ಕಡೆ ಫೇಮಸ್ ರಾಜ್ಕುಮಾರ್ ಅವರು.
ಹಾಂ,
ಕನ್ನಡ ಚಿತ್ರರಂಗ ಇರೋವರೆಗೂ ಆ ಹಾಡಿರುತ್ತೆ, ಆ ಆರ್ಕೆಸ್ಟ್ರಾಗಳು ಇರೋವರೆಗೂ ಲಾಸ್ಟ್ ಸಾಂಗ್ ಅದೇ ಇರುತ್ತೆ.
ಖಂಡಿತ.
ಸೊ ಈ ಟೈಟಲ್ಲೇ ಯಾಕೆ? ಈ ಏನಾದರೂ ಜಾತಿ ವ್ಯವಸ್ಥೆ ಬಗ್ಗೆ, ಅದ್ರ ಬಗ್ಗೆ ಏನಾದರೂ ಸಿನಿಮಾದಲ್ಲಿ ಇದೆಯಾ ಹೇಗೆ?
ಜಾತಿ ವ್ಯವಸ್ಥೆ ಬಗ್ಗೆ ಅಂತ ನಾವೇನು ತಗೊಂಡಿಲ್ಲ. ಕುಲದಲ್ಲಿ ಕೀಳ್ಯಾವುದು ನಿಮಗೆ ಕಥೆನೇ ಹೇಳೋ ಥರ, ಅಂದರೆ ಆ ಪದ, ಆ ಒಂದು ವಾಕ್ಯನೇ ಹೇಳುತ್ತೆ ಒಂದು ಜಾತಿ ಬಗ್ಗೆ ಏನೋ ಹೇಳಕ್ಕೆ ಹೊರಟಿದ್ದಾರೆ ಇವರು ಅಂತ ಅನಿಸುತ್ತೆ. ಆ ಪಾಯಿಂಟ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅದಕ್ಕೂ ಮೀರಿ ಒಂದಷ್ಟು ಹೊಸ ವಿಷಯಗಳನ್ನ ಹೇಳಕ್ಕೆ ಹೊರಟಿದ್ದೀವಿ ಈ ಚಿತ್ರದಲ್ಲಿ. ಯೋಗರಾಜ್ ಭಟ್ ಸರ್ ಕತೆ ಆಗಿರೋದ್ರಿಂದ ಆ ಕಥೆಯಲ್ಲಿ ಸಾಧಾರಣವಾದಂಥ ವಿಷಯಗಳಿರಲ್ಲ ಅನ್ನೋದು ಎಲ್ರಿಗೂ ಅನಿಸುತ್ತೆ. ಏನೋ ಒಂದು ಒಳ್ಳೆ ವಿಷಯ, ಹೊಸ ವಿಷಯ ಹೇಳೋಕ್ಕೆ ಪ್ರಯತ್ನ ಪಟ್ಟಿರ್ತಾರೆ ಅಂತ. ಖಂಡಿತವಾಗಿಯೂ ಆ ಥರ ಒಂದು ವಿಷಯ ಈ ಚಿತ್ರದಲ್ಲಿದೆ. ಬರೀ ಜಾತಿ ಬಗ್ಗೆ ಹೊಡೆದಾಟ, ನಾನು ಮೇಲು ನೀನು ಕೀಳು, ಈ ಥರದ್ದು ಪಾಯಿಂಟ್ಸ್ನ ನಾವು ಹೈಲೈಟ್ ಏನು ಮಾಡೋಕ್ಕೆ ಹೋಗ್ತಿಲ್ಲ. ಅದಲ್ವೂ ಅಲ್ಲ ಈ ಕಥೆಯ ಸಾರಾಂಶ. ಇದರಲ್ಲಿ ಬೇರೆಯೇ ಒಂದು ವಿಷಯನ ಹೇಳಕ್ಕೆ ಕೊಟ್ಟಿದ್ವಿ, ಅದು ಜಾತಿ ಬಗ್ಗೆನೇ, ಬಟ್ ಅದು ಬೇರೆಯ ಆ್ಯಂಗಲ್ಲು, ಬೇರೆ ರೀತಿಯ ವಿಶೇಷಗಳು ಇದರಲ್ಲಿ ಇದೆ. Kuladalli Keelyavudo ಅನ್ನೋದು ಅಣ್ಣವ್ರ ಸಿನಿಮಾ, ಹುಣಸೂರು ಕೃಷ್ಣಮೂರ್ತಿ ಅವರ ಒಂದು ಬರವಣಿಗೆ. ಸೊ ಅದು ಕನ್ನಡ ಚಿತ್ರರಂಗ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅದು ಶಾಶ್ವತ. ಸೊ ಅದಕ್ಕೂ ಎಲ್ಲೂ ಧಕ್ಕೆ ಆಗಬಾರ್ದು. ಇವಾಗ ರಾಜ್ಕುಮಾರ್ ಸರ್ ಸಿನಿಮಾದು ಟೈಟಲ್ಸ್ ಕೆಲವು ರಿಪೀಟ್ ಆಗೋದು, ಅವರ ಹಾಡಿನ ಕೆಲವು ಸಾಲುಗಳು ಟೈಟಲ್ ಆಗಿ ಬಂದಿರೋದು ಎಷ್ಟೋ ಚಿತ್ರಗಳಿದ್ದಾವೆ. ಕೆಲವು ಸರಿ ಕೇಳ್ಪಟ್ಟಿದ್ದೀನಿ ನಾನು ಕೂಡ, ಅಣ್ಣವ್ರ ಸಿನಿಮಾ ಹೆಸರುಗಳನ್ನ ಹಾಳು ಮಾಡಬೇಡಿ, ಅದಕ್ಕೆ ಧಕ್ಕೆ ತರಬೇಡಿ ಅನ್ನೋದು ಕೆಲವು ಸಂಘಗಳ ಪರ ಎಲ್ಲ ನಿಂತು ಮಾತಾಡಿದ್ದಾರೆ. ಬಟ್ ಈ ಚಿತ್ರ ನೋಡಿದ ಮೇಲೆ ಖಂಡಿತ ಅವರೆಲ್ಲ ನಮಗೆ ಸಪೋರ್ಟ್ ಮಾಡೋಕ್ಕೆ ನಿಂತ್ಕೊತಾರೆ. ಯಾಕೆಂದರೆ ತುಂಬ ಒಳ್ಳೆ ಕತೆ, ಆಮೇಲೆ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದೀರಾ. ಸೊ ಈ ಒಂದು ಲೈನ್ಗೆ ನ್ಯಾಯ ಸಿಕ್ಕಿದೆ ಅನ್ನೋ ಅಷ್ಟರ ಮಟ್ಟಿಗೆ ಈ ಚಿತ್ರ ಬರ್ತಾ ಇದೆ. ಸೊ ಆ ನಂಬಿಕೆ ಇದೆ, ಇಡೀ ತಂಡ ಅದಕ್ಕೆ ಎಫರ್ಟ್ ಹಾಕ್ತಾ ಇದ್ದೀವಿ.
ನೀವು ಆ ಸಾಂಗ್ ಏನು ಬಳಸ್ಕೊಂಡಿಲ್ಲ, ಆ ಹಾಡನ್ನ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ನಾವು ಹಾಡನ್ನು ಚಿತ್ರದಲ್ಲಿ ಏನು ಬಳಸಿಲ್ಲ.
ಸರ್, ಇವಾಗ ಪೋಸ್ಟ್ ಪ್ರೊಡಕ್ಷನ್ ಅಂದ್ರೆ ಇವತ್ತಷ್ಟೇ ಡಬ್ಬಿಂಗ್ ಶುರು ಮಾಡಿದ್ದೀರಾ, so next time release plan ಏನಾದ್ರು ಇವಾಗಲೇ ಅನ್ಕೊಂಡಿದ್ದೀರಾ ಈ ಮಂತ್ ಅಲ್ಲಿ?
ಆದಷ್ಟು ಬೇಗ ಆದಷ್ಟು ಬೇಗ ಬರೋಣ ಅಂತ. ನಮಗೂ ಈ ಸದ್ಯದಲ್ಲೇ ಡಬ್ಬಿಂಗು, ರೀ ರೆಕಾರ್ಡಿಂಗ್ ಈ ಕಾರ್ಯಕ್ರಮಗಳೆಲ್ಲ ಮುಗಿತಾ ಇದ್ದಂಗೆ ಆದಷ್ಟು ಬೇಗ ಜನರ ಮುಂದೆ ಒಂದು ಮಾರ್ಚಲ್ಲಿ ಬರೋಣ ಅನ್ನೋ ಪ್ರಯತ್ನ ಇದೆ. ಸೊ ಎಲ್ಲ ಆದರೆ ಕರೆಕ್ಟಾಗಿ ಮಾರ್ಚಲ್ಲಿ ಬರ್ತೀವಿ.
ಸರ್, ಈಗ ಯೋಗರಾಜ್ ಭಟ್ ಕತೆ ಅಂತ ಅಂತಂದ್ರೆ ಅದು ಬೇರೆದೇ ಶ್ರೇಣಿನಲ್ಲಿರುತ್ತೆ. ಸೊ ಅದಕ್ಕೆ ರಾಮನಾರಾಯಣ್ ಅವರ ಟಚ್ ಹೆಂಗಿರುತ್ತೆ ಅಂತ?
ಭಟ್ರು ಹೇಳ್ತಾ ಇದ್ರು, ಅವ್ರ ಕತೆ ಎಲ್ಲ ಹೇಳಿ ಅದೊಂದು ಚಿತ್ರಕಥೆ ಆಗಿ ಸಂಭಾಷಣೆ ಎಲ್ಲ ಒಂದು ಹಂತಕ್ಕೆ ಬಂತು. ಅವ್ರು ಅಂತಿದ್ರು, ನಿಮ್ಗೊಂದು ಅವಾರ್ಡ್ ಸಿನಿಮಾ ಕೈಯಲ್ಲಿಟ್ಟರು ಅದನ್ನು ಕಮರ್ಷಿಯಲ್ ಸಿನಿಮಾ ಮಾಡ್ಬಿಡ್ತೀರಾ ನೀವು ಅಂತ. ಸೊ ಇಲ್ಲ ಸರ್, ಅದೊಂದು ಮುಂಚೆಯಿಂದ ಅಭ್ಯಾಸ ಆಗ್ಬಿಟ್ಟಿದೆ. ಅಲ್ಲೊಂದೇನೋ ಪಂಚ್ ಡೈಲಾಗು, ಇಲ್ಲೊಂದೇನೋ ಒಂದು ಆ್ಯಕ್ಷನು, ಇಲ್ಲೊಂದೇನೋ ಒಂದು ಹೀರೋಯಿಸಮ್ಮು ಇದಿದ್ರೆ ಚೆನ್ನಾಗಿರುತ್ತಲ್ಲ, ಜನ ಅದನ್ನ ಇಷ್ಟಪಡ್ತಾರೆ, ಒಂದು ಎಂಟರ್ಟೈನ್ ಆಗಿರುತ್ತೆ. ನಾವೇನೇ ಹೇಳಿದ್ರು ಅವ್ರಿಗೆ ಸ್ವಲ್ಪ ಇಷ್ಟ ಆಗೋ ರೀತಿಯಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಇಲ್ಲ ಇಲ್ಲ ಒಳ್ಳೆ ಥಾಟ್ ಅದು. ನನ್ನ ನಾನು ಹೇಳಿದ ಕತೆನೇ ನೀವು ಕಮರ್ಷಿಯಲೈಸ್ ಮಾಡಿದ್ದು ನನಗೆ ಭಾಳ ಇಷ್ಟ ಆಯಿತು ಅಂದರು. ಸೊ ಖಂಡಿತ ಅದು ವರ್ಕ್ ಆಗ್ತಿದೆ ಸಿನಿಮಾದಲ್ಲಿ ನೋಡೋ ನಮ್ಮ ಟೀಮ್ಗೆಲ್ಲ ಭಾಳ ಖುಷಿ ಕೊಟ್ಟಿದೆ. ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ.
ಸರ್, Manu ಕಾಮಿಡಿಯಲ್ಲಿ ನಾವು ನೋಡಿದ್ದೀವಿ, ತುಂಬ ನಾವು ಎಂಜಾಯ್ ಮಾಡಿದ್ದೀವಿ.
ಹಾಂ,
ಸ್ಟ್ರಾಂಗ್ ಕ್ಯಾರೆಕ್ಟರ್ ಆ್ಯಕ್ಚುಲಿ. ಅಂದರೆ ಏನು ಹೇಳೋದು, ಸಾಫ್ಟ್ ಅಲ್ಲ, ಯಾ ರಗಡಾಗಿರೋದಕ್ಕೂ ರೆಡಿ, ಈ ಕಡೆ ಜನರ ಅಂದರೆ ಜನರ ಜೊತೆ ನಿಂತ್ಕೊಳ್ಳೋದಕ್ಕೂ ರೆಡಿ, ಆ ಥರ ಪಾತ್ರ. ಆ್ಯಂಡ್ Manu ಅವ್ರನ್ನ ತುಂಬ ಇಷ್ಟಪಡ್ತಾ ಇರ್ತೀನಿ. ಒಂದು ಅದೊಂದು ಲವ್ಲಿ ಹುಡುಗಿಯಾಗೂ ನೋಡಿ ಕಾಣೋದಕ್ಕೆ ಸಿಗುತ್ತೆ. ಆ್ಯಂಡ್ ಮಾತಿನ ಶೈಲಿ ಆಗಿರಲಿ, ಆ್ಯಂಡ್ ಈವನ್ ಏನು ಹೇಳೋದು, ಒಂದು ಹಳ್ಳಿ ಹುಡುಗಿ. ಇವಾಗ ನನಗೆ ಅದು ಅಂದರೆ ಹೊಸದು, ಯಾಕಂದರೆ ನಾನು ಇಲ್ಲಿವರೆಗೂ ಕೂಡ ಬಯಸ್ತಿದ್ದಿದ್ದು ಅದೇ, ಅಂದರೆ ಸಿನಿಮಾಗೆ ಬಂದರೆ ಫಸ್ಟ್ ನಾನು ಆ ಥರನೇ ಒಂದು ಗೆಟಪ್ಪಲ್ಲಿ ಬರಬೇಕು ಅಂತಲೇ ಆಸೆ ಇದ್ದಿದ್ದು. ಸೊ ಅದೇ ಸಿಕ್ಕಿದೆ. ಆ್ಯಂಡ್ ಸ್ವಲ್ಪ ಕಷ್ಟ ಇತ್ತು ಭಾಷೆ ಎಲ್ಲ, ಅಂದರೆ ನಾನು ಸ್ವಲ್ಪ ಮಂಗಳೂರು ಟಚ್ ಇರೋದ್ರಿಂದ ನನಗೆ ಹಳ್ಳಿ ಸೊಗಡಲ್ಲಿ ಮಾತಾಡೋದು ಸ್ವಲ್ಪ ಕಷ್ಟ ಇತ್ತು. ಬಟ್ ಕಲಿಸ್ಕೊಟ್ಟಿದ್ದಾರೆ ಕಲಿಸ್ಕೊಟ್ಟಿದ್ದಾರೆ ಆ್ಯಂಡ್ ಚೆನ್ನಾಗಾಯಿತು. ಅಂದರೆ ಓವರಾಲ್ ಸಿನಿಮಾ ಫ್ರೀಯಾಗಿ ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿದ್ದೀವಿ. ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು ಅಷ್ಟೇ, ಇನ್ನೇನು ಹೇಳಿ.
ಮೊದಲನೇ ಸಿನಿಮಾ ಸೀರಿಯಲ್, ಮೊದಲನೇ ಸಿನಿಮಾ ಆಯ್ಕೆ ಆಗಿದ್ದು ಹೇಗೆ?
ಹೌದೌದು, ಮೊದಲನೇ ಸಿನಿಮಾ ಆಯಿತು. ಆಯ್ಕೆ ಆಗಿದ್ದು ಆ್ಯಕ್ಚುಲಿ ದೊಡ್ಡ ಸ್ಟೋರಿ ಇದೆ. ನಮ್ಮ ಪ್ರೊಡ್ಯೂಸರ್ ಅವ್ರು ಆ್ಯಕ್ಚುಲಿ ಸೆಲೆಕ್ಟ್ ಮಾಡಿದ್ದು, ಈ ಥರ ಅಂದರೆ ಮೌನ ಅವರೇ ಬೇಕು ಅಂತ ಹೇಳಿಬಿಟ್ಟು, ಅಂದರೆ ಅವರು ನಮ್ಮೂರಿನವರೇ ಆಗಿರೋದ್ರಿಂದ ನನ್ನೇ ಸೆಲೆಕ್ಟ್ ಮಾಡಿದ್ರು.
ನಿಮ್ಮೂರವ್ರು ಆಗಿದ್ದಕ್ಕಲ್ಲ, ಈ ಪಾತ್ರಕ್ಕೆ ನೀವು ಸೂಕ್ತ.
ಹೌದೌದು, ಹಾಂ ಅದು ಸಹ ಹೌದು, ಅದು ಒಂದು ಪಾಯಿಂಟೇ.
ಹಾಂ,
ಆ್ಯಂಡ್ ಅದೇ ಸೇಮ್ ಊರವರಾಗಿರೋದ್ರಿಂದ ಸ್ವಲ್ಪ ಬೇಗ ಕನೆಕ್ಟ್ ಆಯಿತು. ಆ್ಯಂಡ್ ಹಾಗೆ ಮತ್ತೆ ಹೋಗಿ ಭೇಟಿ ಮಾಡಿದೆ ಟೀಮ್ನ, ಆ್ಯಂಡ್ ಖುಷಿ ಆಯಿತು. ಶುರು ಮಾಡಿದ್ವಿ. ಆ್ಯಂಡ್ ಎಲ್ಲ ಸಾಂಗ್ ಶೂಟಿಂದ ಹಿಡಿದು ಆಲ್ಮೋಸ್ಟ್ ಆಲ್ ಓವರ್ ಇವಾಗ ಡಬ್ಬಿಂಗ್ವರೆಗೂ ಬಂದಿದ್ದೀವಿ. ಎಲ್ಲೂ ನನಗೆ ಹೊಸದು ಅನ್ನೋ ಥರ ಫೀಲ್ ಆಗಲಿಲ್ಲ, ತುಂಬ ಚೆನ್ನಾಗಿ ನಡೀತು ಶೂಟಿಂಗ್ ಎಲ್ಲ.
ಕೇಳಿಸುತ್ತೆ ಇಲ್ಲಿ ಇಲ್ಲಿ ಮಾತಾಡಿ. ಸಂತೋಷ್ ಸರ್ ಬಂದಿಲ್ಲ ಇವತ್ತು, ನಮ್ಮ ನಿರ್ಮಾಪಕರು ಅವ್ರೇನೋ ಹೊರಗಡೆ ಕೆಲಸಕ್ಕೆ ಹೋಗಿದ್ದಾರೆ, ಸಂಜೆ ಬರ್ತೀನಿ ನೀವು ಕಂಟಿನ್ಯೂ ಮಾಡಿ ಅಂದರು. ಅವರಿಗೂ thank you. ಹಾಗೆ ಡೈರೆಕ್ಷನ್ ಟೀಮು ಪ್ರತಿಯೊಬ್ಬರು ಎಲ್ರಿಗೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಒಂದು ಒಳ್ಳೆ ಟೀಮ್ ಆದ್ರೇ ಈ ಸಿನಿಮಾ ಇಲ್ಲಿವರೆಗೂ ಬರೋಕ್ಕೆ ಸಾಧ್ಯ. ಟೀಮ್ ಏನಾರು ಒಂಚೂರು ಹದಗೆಟ್ರೆ ಇನ್ನೂ ಐದು ವರ್ಷ ಆದರೂ ಸಿನಿಮಾ ಆಗಲ್ಲ, ಅದಕ್ಕೆ ಟೀಮೇ ಕಾರಣ. ವಿಶೇಷವಾಗಿ ಮತ್ತೆ ಡೈರೆಕ್ಟರ್ ಸರ್ ಅವರೇ ಸಾರಥಿ. ಏನೋ ಒಂಥರ ಮೊದಲು ಹೀರೋ ಡೈರೆಕ್ಟರ್ಗಳು ಪ್ರೀತಿ ಮಾಡಬೇಕು, ಆವಾಗಲೇ ಲವ್. ಭಟ್ರು ಸರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನೀವು ಅವ್ರು ಲವ್ ಮಾಡಿ ಅವ್ರು ನೀವು ಲವ್ ಮಾಡಿ ಸಿನಿಮಾ ಚೆನ್ನಾಗಿ ಆಗ್ಬಿಡುತ್ತೆ ಅಂತ. ಎಲ್ಲರ ಲವ್ ಕಡಿಮೆ ಆಯಿತು ಅಂದರೆ ಸಿನಿಮಾ ಏರುಪೇರು ಆಗ್ಬಿಡುತ್ತೆ ಅಂತ. ಹಾಗಾಗಿ ಅವತ್ತಿಂದ ತುಂಬ ಚೆನ್ನಾಗಿ ಲವ್ ಮಾಡ್ಕೊಂಡು ಬಂದವ್ರೆ. ಇನ್ನು ಸಿನಿಮಾದಲ್ಲಿ ಚಾರು ಮೇಡಮ್ ಅವರು ನಮಗೆ ರಾಮಾಚಾರಿ ಸೀರಿಯಲಲ್ಲಿ ಚಾರು ಅನ್ನೋದೇ ಫೇಮಸ್ಸು. Mouna Guddemane ಅಂದರೆ ಯಾರು ಗುಡ್ಡೆಮನೆ ಯಾರು ಗುಡ್ಡೆಮನೆ ಅಂತಾರೆ. ಚಾರು ಅವರು ಅಂದಾಗ ಸುಮಾರು ಜನ ಮೊನ್ನೆ ಕುಣಿಗಲಲ್ಲೂ ಅಷ್ಟೇ ಇಡ್ಲಿ ತಿನ್ನಕ್ಕೆ ಹಾಕಿದ್ದು, ಸರ್ ನಿಮ್ಮ ಹೀರೋಯಿನ್ ತುಂಬ ಫ್ಯಾನ್ ಸರ್, ನಾನು ನಿಮಗೆ ಹಂಗೆ ಹಿಂಗೆ ಅಂತಾರೆ. ತುಂಬ ಖುಷಿ ಆಯಿತು. ಅಂದರೆ ಹೊರಗಡೆ ಒಂದು ಸೀರಿಯಲ್ಲು, ಇನ್ನೊಂದು ಕಡೆ ರಿಯಾಲಿಟಿ ಶೋ, ಎರಡೂ ಮಿಕ್ಸ್ ಆದಾಗ ಒಂದು ಔಟ್ಪುಟ್ ಏನು ಬರುತ್ತೆ, ಅದನ್ನು ಬಿಟ್ಟು ಬೇರೆ ಏನೋ ಮಾಡಬೇಕು ಅಂದಾಗ ಈ ಸಿನಿಮಾದಲ್ಲಿ ಒಂದು Kuladalli Keelyavudo ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಒಂದು ಒಳ್ಳೆ ಕತೆ ಸಿಕ್ತು. ನಮ್ಮ ಯೋಗರಾಜ್ ಭಟ್ರು ಸರ್ ಒಂದು ಗಾಡ್ ಫಾದರ್ ಥರ ಒಂದು ಒಳ್ಳೆ ಕತೆ ಕೊಟ್ಟರು. ಅದನ್ನು ತುಂಬ ಪಾಲಿಷ್ ಮಾಡಿ ರಾಮ್ ಸರ್ ಅವ್ರದ ರೂಟಿಗೆ ಒಂದು ಶೈಲಿಗೆ ತುಂಬ ಇವರು ನಮ್ಮ ಆನಂದ್ ಪ್ರಿಯ ಸರ್ ರೈಟ್ರು,
ಆನಂದ್ ಪ್ರಿಯ ನಮ್ಮ ಸಂಭಾಷಣೆ ಈ ಕತೆಗೆ ಆನಂದ್ ಪ್ರಿಯ ಅವ್ರು ಬರೆದಿದ್ದಾರೆ.
ಹೌದು, ಅವರು ತುಂಬ ಚೆನ್ನಾಗಿ ಮನುಗೆ ಏನು ಬೇಕು, ಏನು ಡೈಲಾಗ್ ಹೊಡೆದ್ರೆ ಚಂದ, ಕಾಮಿಡಿ ಕಿಲಾಡಿಲಿ ಏನು ಬಿಟ್ಟು ಅದನ್ನು ಬಿಟ್ಟು ಬೇರೆ ಏನು ಮಾಡಿದರೆ ಚಂದ ಅನ್ನೋದನ್ನು ಕಾಮಿಡಿ ಇರುತ್ತೆ ಅಂದ್ಬಿಟ್ಟು ಅದು ಬಿಟ್ಟು ಬೇರೆ ಏನೂ ಹೋಗಿಲ್ಲ. ನಾವೇನು ನಮ್ಮ ಸ್ಟ್ರೆಂತ್ ಏನಿರುತ್ತೆ ಅದನ್ನು ಮೊದಲು ನಾವು ಕೊಟ್ಟಿದ್ದೀವಿ. ಅದಾದಮೇಲೆ ಸ್ವಲ್ಪ ಎಮೋಷನಲು, ಸ್ವಲ್ಪ ಆಕ್ಷನ್ನು, ಸಾಂಗ್ಸು, ಫೈಟು, ಡ್ಯಾನ್ಸ್ ಎಲ್ಲ ಎಲ್ಲ ಕಡೆ ಹಾಕೊಂಡು ರುಬ್ಬಿಟ್ಟವ್ರೆ. ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಈ ಸಿನಿಮಾದಲ್ಲಿ. ಆಮೇಲೆ ರಾಮ್ ಸರ್ ಹೇಳ್ದಂಗೆ ಇನ್ನೇನು ಮಾರ್ಚ್ ತಿಂಗಳಿಗೆ ಬರಬೇಕು ಅಂದ್ಕೊಂಡಿದ್ದೀವಿ.
ಮಾರ್ಚ್.
ಈ ತಿಂಗಳು ಒಂದು ಸಾಂಗ್ ಮುಗಿದ ತಕ್ಷಣ ಸಿನಿಮಾ ಕಂಪ್ಲೀಟ್ ಆಗುತ್ತೆ. ಅಷ್ಟರೊಳಗೆ ನಾವು ಒಂದು ಸ್ವಲ್ಪ ಡಬ್ಬಿಂಗ್ ಮುಗಿಸ್ಬಿಡೋಣ, ಎಲ್ಲರದ್ದು ಸ್ವಲ್ಪ ಡೇಟ್ಗಳೆಲ್ಲ ಸಿಕ್ಕಿರೋದ್ರಿಂದ. ಇನ್ನು ಮಿಕ್ಕಿದೆಲ್ಲ ಪ್ರಮೋಷನಿಗೆ ಏನೇನು ಮಾಡಬೇಕು, ಹೆಂಗೆ ಹೆಂಗೆ ಮಾಡ್ಬೇಕು ನಮ್ಮ ಸಿನಿಮಾ ತಂಡ, ಪ್ರತಿಯೊಂದು ನಮ್ಮ ಪ್ರೊಡ್ಯೂಸರ್ ಆಗಿರ್ಬೋದು, ನಾವು, ಇವರು, ಇಡೀ ಟೀಮು, ಮೇಡಮ್ ಎಲ್ಲರೂ ಸೇರಿಕೊಂಡು ಒಂದು ಪ್ರಮೋಷನಿಗೆ ದೊಡ್ಡ ಮಟ್ಟಕ್ಕೆ ಒಂದು ಸಿದ್ಧತೆ ರೆಡಿ ಆಗ್ತಾಯಿದೆ.
ಮಧ್ಯದಲ್ಲಿ Manu. ತುಂಬ ಖುಷಿ ಕೊಡೋದೇನು ಅಂತಂದರೆ, ರಾಮನಾರಾಯಣ್ ಅವ್ರನ್ನ ನಾನು ಒಬ್ಬ ಒಳ್ಳೆ ಬರಹಗಾರರಾಗಿ ನೋಡಿದ್ದೀನಿ. ಅವರು ನಿರ್ದೇಶನ ಶುರು ಮಾಡಿದಾಗ ಇವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ, ಯಾವುದೇ ಒಬ್ಬ ಕಲಾವಿದನಿಗೆ ಒಳ್ಳೆ ನಿರ್ದೇಶಕ, ಒಳ್ಳೆ ಬರಹಗಾರ ಇಂಥವ್ರು ನಿರ್ದೇಶಕರಾಗ್ತಾರೆ ಅಂದಾಗ ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಸಂತೋಷ ಆಗುತ್ತೆ. ಸೊ ಕಾಯ್ತಾ ಇದ್ದೆ ಇವರು ಚಿತ್ರದಲ್ಲಿ ಯಾವತ್ತು ಕರೆ ಬರುತ್ತೆ ಅಂತ. ಸೊ ಹಾಗಾಗಿ ಇವ್ರು ಹೇಳ್ದಾಗೆ ನನಗೆ ಲಾಸ್ಟ್ ಮಿನಿಟಲ್ಲಿ ಕರೆ ಬಂತು. ಈ ಥರ ಯಾರು ನಾವು ಗೊತ್ತಿರಲಿಲ್ಲ, ನಿಮ್ಗೆ ರೀಚ್ ಮಾಡೋದು ರೀಚ್ ಔಟ್ ಮಾಡೋದು ಬೇಡ ಗೊತ್ತಿರಲಿಲ್ಲ, ಬಟ್ ಈ ಮಾಡ್ತೀರಾ ಈ ಪಾತ್ರ ಅಂದಾಗ ತುಂಬ ಖುಷಿ ಆಯ್ತು ಆ ಪಾತ್ರ ಹೇಳಿದ ತಕ್ಷಣ. ಒಂದು ಯೋಗರಾಜ್ ಭಟ್ ಅವರ ಕತೆ ಅಂದ ತಕ್ಷಣವೇ ಆ ಎಲ್ಲ ಪಾತ್ರಗಳು ಚೆನ್ನಾಗಿರುತ್ತೆ, ಅದಕ್ಕೊಂದು ತೂಕ ಇರುತ್ತೆ. ಅದ್ರ ಜೊತೆಗೆ ಇವರು ಬರವಣಿಗೆ ಜೊತೆಗೆ ನಿರ್ದೇಶನ ಅಂತ ಅಂದಾಗ he is one of the best di writers that we have.
ಕನ್ನಡ ಚಿತ್ರರಂಗದಲ್ಲಿ. ಅಂಥದ್ರಲ್ಲಿ ಇವ್ರ ಜೊತೆ ಕೆಲಸ ಮಾಡೋದು ನನಗೆ, ಇವ್ರು ಹೇಳಿದಾಗ ಇವರು ಖುಷಿ ಎಷ್ಟು ಕೊಟ್ಟಿದೆಯೋ ನನಗೂ ಅಷ್ಟೇ ಖುಷಿಯಾಗಿದೆ ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ. ಇದು ಆ್ಯಂಡ್ ಯಂಗ್ಸ್ಟರ್ಸು Manu ನ ಟಿ ವಿಲಿ ನೋಡಿರ್ಬೋದು, ಜೊತೇಲಿ ಕೆಲಸ ಮಾಡ್ದಿರ್ಬೋದು, ಬಟ್ ಆ ಈ ಹೊಸ ಎನರ್ಜಿಗಳ ಜೊತೆ ಕೆಲಸ ಮಾಡಿದಾಗ ನಾವು ಒಂದಷ್ಟು ಅವ್ರ ಏಜಿಗೆ ಬಂದ್ಬಿಡ್ತೀವಿ. ಸೊ ನಾನು I take and ಏನೋ ನಮ್ಮ ಏನಂತೀವಿ, ಪಾತ್ರಕ್ಕೆ ನಾವು ನಮ್ಮ ತನನ ಎಷ್ಟು ಕೊಡ್ತೀವೋ ಪಾತ್ರನೂ ನಮ್ಗೆ ಅಷ್ಟೇ ಕೊಡ್ತಾ ಹೋಗುತ್ತೆ. ಆ ಚಿತ್ರತಂಡದಲ್ಲಿ ಯಾರ್ಯಾರು ಕೆಲಸ ಮಾಡಿದಾರೋ ಅವರಿಂದನೂ ನಾವು ಅಷ್ಟು ಕಲ್ತ್ಕೊಳ್ಳೋ ಒಂದು ಅವಕಾಶ ಸಿಗುತ್ತೆ. ಸೊ ಹಂಗೆ ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡೋದು ನನಗೆ ಖುಷಿ ಆಯಿತು.
ಅಯ್ಯಯ್ಯೋ.
Mouna ಅವ್ರ ಜೊತೆನೂ ಅಷ್ಟೇ, ಜಾಸ್ತಿ ಹೆಚ್ಚಿಗೆ ಸೀನ್ಸ್ ಇರಲಿಲ್ಲ, but I think it's a wonderful team. ನನ್ನ ಪಾತ್ರ ನಾನು ಎಂಜಾಯ್ ಮಾಡಿದೆ. ಸೋನಲ್ ಅವ್ರ ಜೊತೆ ಕಾಂಬಿನೇಷನ್ ಇತ್ತು. ಸೊ ಹಂಗಾಗಿ ಆ ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಆದರೂ ಕೂಡ ಅದರಲ್ಲಿ ತೂಕ ಜಾಸ್ತಿ ಇದೆ ಆ್ಯಂಡ್ ಎಂಜಾಯ್ ಮಾಡ್ಕೊಂಡು ಮಾಡಿದೆ. ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ನೀವು ಯಾವ ಟೀಮ್ ಸೇರಿಕೊಂಡು ನೀವು ಮಾಡ್ತಾ ಇದ್ದೀರಾ, ನಿಮಗೆ ಈ ಚಿತ್ರದಿಂದ ಒಳ್ಳೆಯದಾಗಲಿ. ಆ ಡೆಫಿನೆಟ್ಲಿ Kuladalli Keelyavudo ಒಂದು ಒಂದು ಡೆಫಿನೆಟ್ಲಿ ಒಂದು ಅಷ್ಟು ಜನಕ್ಕೆ ಮುಟ್ಟುವಂಥ ಟೈಟಲ್ಲು ಪ್ಲಸ್ ಸಬ್ಜೆಕ್ಟು.